ಕಡೆ ಎಲ್ಲೋ ಒಂದ್ ಕಡೆ ಬಹಳ ಬೇಸರ ಆಗುತ್ತೆ, ಎಲ್ಲಿದ್ದೀವಿ ನಾವು ಅಂದ್ರೆ ಮಾನವೀಯತೆಯನ್ನ ಮರ್ತು ಬಿಟ್ಟಿದ್ದಾರ ಜನ ಅಂತ ಹೇಳಿ. ನೋಡಿ, ಎಂತಹ ಅಮಾನವೀಯ ಘಟನೆ ಇದು. ಆ ವ್ಯಕ್ತಿಯ ಬಟ್ಟೆ ಕೊಳಕಾಗಿದೆ ಅಂತ ಹೇಳ್ಬಿಟ್ಟು ಮೆಟ್ರೋ ಹತ್ಸಲ್ಲ ಅಂತ ಹೇಳಿದ್ರೆ ಇವ್ರೇನ್ ಬೋರ್ಡ್ ಹಾಕಿದಾರಾ, ಮೆಟ್ರೋ ಇರೋದು ಬರೀ ಶ್ರೀಮಂತರಿಗೆ, ಒಳ್ಳೊಳ್ಳೆ ಬಟ್ಟೆ ಹಾಕೊಂಡ್ ಬಂದಿದ್ದವ್ರಿಗೆ ಅಂತ? ಹಂಗಂದ್ರೆ ಅರ್ಧಂಬರ್ಧ ಬಟ್ಟೆ ಹಾಕೊಂಡ್ ಬಂದವ್ರನ್ನ ಅವರಿಗೆ ರಾಜಾತಿಥ್ಯಗಳು, ಎಂತೆಂಥವ್ರು ಏನೇನ್ ರೀತಿ ಬಟ್ಟೆ ಹಾಕ್ತಾರೆ ಅಂತ ಗೊತ್ತು, ಬರೀ ಬಟ್ಟೆ ಕೊಳಕಾಗಿದೆ ಅಂತ ಹೇಳಿ ಅವ್ರನ್ನ ಆ ವ್ಯಕ್ತಿನ ಹೊರಗಡೆ ಕಳ್ಸಕ್ ಪ್ರಯತ್ನ ಮಾಡ್ತಾರೆ ಅಂತ ಹೇಳಿದ್ರೆ ಚೀ ತೂ ಅಂತ ಉಗಿದೆ ಇನ್ನೇನ್ ಅನ್ಬೇಕು ಸರ್?
ಮೇಡಮ್, ತಾವು ಇದು ಒಳ್ಳೆಯ ವಿಚಾರವಾಗಿ BTV ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಯಾಕಂದರೆ ನಾವು ಕೂಡ ಬೆಳಿಗ್ಗೆಯಿಂದ ಅಲ್ಲಿ ಹೋರಾಟ ಪ್ರಾರಂಭ ಮಾಡಿದ್ದು ಮೆಟ್ರೋ ಸ್ಟೇಷನ್ ಮುಂದೆ. ಅಲ್ಲೂ ಬಂದು BTV ಅವರು ಭಾಳ ಪ್ರಾಮಾಣಿಕತೆಯಿಂದ ಈ ಹೋರಾಟನ ಕೈಗೆತ್ತಿದ್ದಾರೆ. ಇವತ್ತು ಅವರು ಬಟ್ಟೆ ಗಲೀಜಾಗಿದೆ, ಆದರೆ ಆ ಸಿಬ್ಬಂದಿಗಳ ಮನಸ್ಸು ಕೊಳಕಾಗಿದೆ. ಇವತ್ತು ಆ ಮನ್ಸುಗಳನ್ನ ಸ್ವಚ್ಛ ಮಾಡುವಂಥ ಕೆಲಸ ಆಗ್ಬೇಕಿದೆ. ಮೆಟ್ರೋ ಯಾವ ರೀತಿ ನಡ್ಕೊಂತಾರೆ ಅಂದ್ರೆ, ಇವತ್ತು ನಮ್ಮ ಮೆಟ್ರೋ ಅಂತೀವಿ ನಾವು, ನಮ್ಮ ಮೆಟ್ರೋ ಆಗಿಲ್ಲ ಅದು, ನಮ್ಮ ಮೆಟ್ರೋ ಅಲ್ಲ, ಅದು ಪರಭಾಷಿಕರ ಮೆಟ್ರೋ ಆಗಿದೆ, ಹಿಂದಿ ವಾಲಗಳ ಮೆಟ್ರೋ ಆಗಿದೆ, ಬೇರೆ ರಾಜ್ಯಗಳ ಮೆಟ್ರೋ ಆಗಿದೆ.
ಹೌದು, ಬರೀ ಅವರೇ ಇರೋದಲ್ಲಿ.
ಬೇರೆ ರಾಜ್ಯಗಳ ಅಲ್ಲಿ ಇದು ದುಂಡಾವರ್ತನೆ ದರ್ಬಾರ್ ಮಾಡ್ತಾ ಇದ್ದಾರೆ. ಇವತ್ತು ಕನ್ನಡಿಗರ ಮೆಟ್ರೋ ಆಗ್ಬೇಕಿದೆ. ಇಲ್ಲಿವರೆಗೂ ನಾವೆಲ್ಲರೂ ಕೂಡ ಇಡೀ ಕನ್ನಡಿಗರು ಆಗ್ರಹ ಮಾಡ್ತಾ ಇದ್ದಾರೆ, ನಮ್ಮ ಹೆಮ್ಮೆ ಶಂಕರ್ನಾಗ್ ಅವರ ಹೆಸರು ಇಡಬೇಕು ಅಂತ. ಇಲ್ಲಿವರೆಗೂ ಆಗಿಲ್ಲ. ಆಮೇಲೆ ಇವ್ರು ಯಾವ ರೀತಿ ನಡ್ಕೊಂತಾರೆ ಅಂದ್ರೆ, ಯಾರೇ ಹೋಗಿರ್ಲಿ ಕನ್ನಡಿಗರು, ಅವರು ಹಿಂದಿಲ್ ಮಾತಾಡ್ಬೇಕು, ಆರೆ ಕ್ಯಾರೆ ಜಾರೆ ಆ ರೀತಿ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಅವ್ರನ್ನ ವಜಾ ಮಾಡೋದು, ಮತ್ತೆ ಅಲ್ಲಿ ಮುಖ್ಯಸ್ಥರು ಯಾರಿದ್ದಾರೆ ಅವ್ರನ್ನ ವಜಾ ಮಾಡಬೇಕು, ಅವ್ರ ಮೇಲೆ FIR ಆಗ್ಬೇಕು, ದೊಡ್ಡ ಮಟ್ಟದಲ್ಲಿ ಇವ್ರ ವಿರುದ್ಧ ಕ್ರಮ ಆಗ್ಬೇಕಿದೆ. ಮತ್ತೆ ಆ ರೈತನಿಗೆ ಅಲ್ಲೇ ಸನ್ಮಾನ ಮಾಡ್ಬೇಕು.
ಹೌದು,
ಯಾಕೆ ಅಂದ್ರೆ ಅವಮಾನ ಆಗಿದ್ದ ಕಡೆ ಸನ್ಮಾನ ಆಗ್ಬೇಕು, ಆ ರೈತನಿಗೆ ಗೌರವಿಸುವಂತದ್ದಾಗ್ಬೇಕು.
ಸನ್ಮಾನ.
ಆಮೇಲೆ ಅಲ್ಲಿ ನಾವು ಹೋರಾಟ ಮಾಡ್ತಾ ಇದ್ದಾಗ ಒಂದಿಬ್ರು ಮೂವರು ಹೆಣ್ಮಕ್ಳು ಬಂದಿದ್ರು, ಕನ್ನಡಿಗರು. ಹೆಣ್ಮಕ್ಳಿಗೆ ಬಹಳ ಅಸಭ್ಯತೆಯಿಂದ ನಡ್ಕೊಂತಾರಂತೆ, ಕನ್ನಡಿಗರಿಗೆ ಕೆಲಸ ಕೊಡ್ತಾ ಇಲ್ಲ, ಇದೆಲ್ಲ ಸರಿ ಹೋಗ್ಬೇಕಿದೆ. ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ಮಟ್ಟಕ್ಕೆ ಹೋಗಿ ಇದು ದೊಡ್ಡ ಮಟ್ಟದಲ್ಲಿ ಆಗ್ಬೇಕಿದೆ.
ಹೌದು,
ಇದು ಸಾಕಾಗೋದಿಲ್ಲ, ಯಾಕೋ ನಮ್ಗೆ ತೃಪ್ತಿ ತಂದಿಲ್ಲ. ಯಾಕಂದ್ರೆ ವಜಾ ಆಗಿದೆ, ಅಲ್ಲೇನೋ FIR ಮಾಡ್ತಾ ಇದೀವಿ ಅಂತ ನಮ್ಗೆ ಪೊಲೀಸರು ಭರವಸೆ ಕೊಟ್ಟರು.
ಬರೀ ವಜಾ ಅಷ್ಟೇ ಆಗ್ಬೋದು. ಹೌದು ಹೌದು.
ನಾವು ಹೋರಾಟ ಮಾಡ್ತಾ ಇದ್ದಾಗ ನಮ್ಗೆ ಯಾಕೋ ಮನ್ಸು ಅಷ್ಟಕ್ಕೆ ಸೀಮಿತ ಆಗ್ತದೆ. ಅಲ್ಲಿ ಕನ್ನಡಿತನ ಆಗ್ಬೇಕು, ಕನ್ನಡಿಗರ ಮೆಟ್ರೋ ಆಗ್ಬೇಕು, ಕನ್ನಡತನ ರಾರಾಜಿಸ್ಬೇಕು, ಆಮೇಲೆ ಎಲ್ಲರನ್ನು ಗೌರವಿಸುವಂತದ್ದಾಗ್ಬೇಕು.
ಹ್ಮ್
ಅಲ್ಲಿ ಮಾತಾಡಕ್ ಹೋದ್ರೆ ನಾವು ಹಿಂದಿಲ್ ಮಾತಾಡ್ಬೇಕಿದೆ, ನೋವಾಗುತ್ತೆ ನಮ್ಗೆ.
ಹ್ಮ್ ಹೌದು.
ನಾವು ಕನ್ನಡಿಗರು ಹೋಗಿ ಆ ಎಲ್ಲೋ ಒಂದ್ ಕಡೆ ಬೇರೆ ಮನೆಗೆ ಹೋಗೋ ರೀತಿ ಪರಿಸ್ಥಿತಿ ಆಗಿದೆ. ಇದನ್ನ ಮಾನ್ಯ ಪ್ರಧಾನಿಗಳು ಅರ್ಥ ಮಾಡ್ಕೊಬೇಕು, ಅಲ್ಲಿವರೆಗೂ ತಲುಪಬೇಕು ಮೇಡಮ್ ಅವರೇ. ಯಾಕಂದ್ರೆ ಬೇರೆ ರಾಜ್ಯದಲ್ಲಿ ನಾವು ನಮ್ಮ ರಾಜ್ಯ ಇದು, ನಮ್ಮಲ್ಲಿ ಗೌರವ ಇಲ್ಲ ಅಂದ್ರೆ ಅವರು ಬೇರೆ ರಾಜ್ಯದವ್ರನ್ನ ಗೌರವಿಸುವಂತದ್ದು ನಮ್ಗೆ ಬೇಕಾಗಿಲ್ಲ. ನಮ್ಗೆ ಹಿಂದಿಲಿ ಮಾತಾಡುವಂತ ಅವಶ್ಯಕತೆ, ಕನ್ನಡ ಕಲಿಸ್ಲಿ, ಅಲ್ಲೊಂದು ಟ್ಯೂಷನ್ ಮಾಡ್ಕೊಳ್ಳಿ. BBMP ಅವ್ರು ಹೇಳಿದ್ರು ನಾವೆಲ್ಲ ಕನ್ನಡ ಕಲಿಸ್ತೀವಿ ಅಂತ, ಇಂಥವ್ರು ಕಲ್ಸ್ಬೇಕಿದೆ ಕನ್ನಡ.
ಹ್ಮ್ ಹೌದು ಹೌದು
ಕನ್ನಡಿಗರು ಬಂದ್ರೆ ಗೌರವ ಇಲ್ಲ ಇವ್ರಿಗೆ. ಹಂಗಂದ್ರೆ ಶ್ರೀಮಂತರಿಗೆ ಅವಕಾಶ ಕೊಡ್ತೀರಾ ನೀವು? ಶ್ರೀಮಂತರಿಗೆ ಬೆಲೆ ಕೊಡ್ತೀರಾ? ಹಾಗಾದ್ರೆ ಸರ್ಕಾರ ಇರೋದಕ್ಕೆ, ಅಧಿಕಾರಿಗಳು ಇರೋದಕ್ಕೆ ಬಡವ ಎಲ್ಲೋಗ್ಬೇಕಿದೆ? ಅವರು ಪಾಪ ರೈತರು ಯಾವ್ದೋ ಒಂದು ಅವರು ಮೂಟೆ ಹಾಕೊಂಡಿದ್ರು ನೋಡಿದ್ರೆ ಎಲ್ಲೋ ಒಂದು ಕೂಲಿ ಕೆಲಸ ಮಾಡ್ತಾ ಇರ್ಬೇಕು ಅವರು.
ಹೌದು,
ಅವರು ಸ್ವಾಭಿಮಾನದಿಂದ ಬದುಕ್ತಾ ಇದ್ದಾರೆ. ಸ್ವಾಭಿಮಾನದಿಂದ ಅವರು ದುಡ್ದು ಈ ದೇಶಕ್ಕೆ ತೆರಿಗೆ ಕಟ್ಟಿ, ರಾಜ್ಯಕ್ಕೆ ತೆರಿಗೆ ಕಟ್ಟಿ ಸ್ವಾಭಿಮಾನದಿಂದ ಬದುಕೋರ್ನ ನೀವು ಈ ರೀತಿ ಅವಮಾನ ಮಾಡಿದ್ದೀರಾ ಅಂದ್ರೆ ಇದು ದೊಡ್ಡ ಅಪಮಾನ. ಇದು ಈ ರಾಜ್ಯಕ್ಕೆ ದೊಡ್ಡ ಅಪಮಾನ ಮಾಡಿರುವಂತದ್ದು.
ಖಂಡಿತ ಹೌದು,
ಇವ್ರಿಗೆ ದೊಡ್ಡ ಶಿಕ್ಷೆ ಆಗ್ಬೇಕು. ನಾವು ನಿಜವಾಗ್ಲೂ ನಮ್ ಕೈಲಿ ಸಿಕ್ಕಿದ್ರೆ ಮಸಿ ಬಳಿಬೇಕು ಅನ್ಕೊಂಡಿದ್ದೋ ನಾವು.
ಖಂಡಿತ. ಬರೀ ವಜಾ ಅಷ್ಟೇ ಅಲ್ಲ ಸರ್, FIR ಆಗ್ಬೇಕು. ಹೌದು.
ನಿಜವಾಗ್ಲೂ ಅವ್ರು ನಮ್ ಕೈಲಿ ಸಿಗ್ಲಿಲ್ಲ. ಅಧಿಕಾರಿ ಯಾವನೋ ಒಬ್ಬ ಬರ್ತಾನೆ, ನಾನ್ ಮಾತಾಡೋದಿಲ್ಲ ಅಂತಾನೆ.
ಹ್ಮ್
ನಾವೇನ್ ರೌಡಿಗಳಲ್ರಿ, ಕನ್ನಡ ಹೋರಾಟಗಾರರು ಇದ್ದೀವಿ, ಕನ್ನಡಿಗರು ಇದ್ದೀವಿ, ಸಾರ್ವಜನಿಕರು ಇದ್ದೀವಿ, ನೀವು ನಮ್ ಜೊತೆ ಮಾತಾಡ್ಬೇಕು ಅಂತ ಆಗ್ರಹ ಮಾಡ್ತೇವೆ ನಾವು. ಅವ್ರು ಮಾತಾಡ್ಲಿಕ್ಕೆ ತಯಾರಿರೋದಿಲ್ಲ. ಬಹಳಷ್ಟು ನೋವು, ದಿಮಾಕು ಅವ್ರದೇ ಆದಂತ.
ಹ್ಮ್
ಆಮೇಲೆ ಅವ್ರ ಭಾಷೆಗಳು ನಮ್ಗೆ ಅರ್ಥ ಆಗೋದಿಲ್ಲ, ನಮ್ಗೆ ನೋವಾಗುತ್ತೆ. ಎಲ್ಲ ಅವ್ರ ಭಾಷೆ ಎಲ್ಲಿದ್ದೀವಿ ನಾವು? ಉತ್ತರ ರಾಜ್ಯದಲ್ಲಿದ್ದೀವಾ, ಎಲ್ಲ ಉತ್ತರ ರಾಜ್ಯದಲ್ಲಿ ಮೆಟ್ರೋಗೆ ಆಗ್ತಾ ಇದೀವ ಅನ್ನೋ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಒಬ್ಬ ಒಬ್ಬ ಕನ್ನಡಿಗ ಸಿಗೋದಿಲ್ಲ ಆ ಮೆಟ್ರೋಗಳಲ್ಲಿ.
ಖಂಡಿತ
ಇದನ್ನ ನಾವು ಖಂಡಿಸ್ಬೇಕಿದೆ. ಬಹಳ ದೊಡ್ಡ ಮಟ್ಟ ಇವರು ನನ್ಗೆ ಗೊತ್ತಿರೋ ಪ್ರಕಾರ ಇವ್ರ ಮೇಲೆ ಕಠಿಣ ರೀತಿ ಕ್ರಮ ಜರುಗಿಸಲಿಲ್ಲ ಅಂದ್ರೆ ಇವರು ಯಾವುದೇ ಕಾರಣಕ್ಕೂ ಇವರು ಇಂಥದ್ದು ಬಗ್ಗೋರಲ್ಲ. ಅವ್ರದ್ದು ಮಾಮೂಲಿ ನಿರಂತರ ದೌರ್ಜನ್ಯ ಇದೇ ರೀತಿ ಮಾಡ್ಕೊಂಡು ಹೋಗ್ತಾರೆ. ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಕಠಿಣ ರೀತಿಯಲ್ಲಿ ಕ್ರಮ ಜರುಗಿಸ್ಬೇಕು.
ಖಂಡಿತ ಖಂಡಿತ.